ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎಷ್ಟು ವಿಚಿತ್ರ ಮತ್ತು ಎಷ್ಟು ಮಜಾ ಇದೆ ನೋಡ್ರಿ ಈ ರಾಜಕೀಯ. ಬರುವ ಜನವರಿ ಹದಿನೈದನೇ ತಾರೀಕು ಇಡೀ ದೇಶ ಕಾದು ಕೂತಿರುವಂಥ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆ ನಡೆಯಲಿದೆ. ಹದಿನಾರನೇ ತಾರೀಕು ಅದರ ಫಲಿತಾಂಶ. ಇಡೀ ದೇಶದ ಫಿನಾನ್ಷಿಯಲ್ ಕ್ಯಾಪಿಟಲ್ ಅನ್ನುವಂಥ ಹೆಸರು ಮುಂಬೈ ನಗರಕ್ಕೆ, ಆರ್ಥಿಕ ರಾಜಧಾನಿ ಅಂತ. ಜೊತೆಗೆ ಶಿವಸೇನೆ ಪಕ್ಷದ ಅಸ್ತಿತ್ವದ ಮೂಲ ಪೃಷ್ಠಭೂಮಿ ಅಂತಂದರೆ ಮುಂಬೈ. ಮುಂಬೈನ ಮಹಾನಗರ ಪಾಲಿಕೆಯ ಖಜಾನೆ ಎಷ್ಟು ದೊಡ್ಡದು ಅಂದರೆ, ಎಕ್ಸ್ಚಕ್ಕರ್ ಎಷ್ಟು ದೊಡ್ಡದು ಅಂದರೆ ಅದರದ್ದು ಎರಡು ಮೂರು ಸಣ್ಣ ಸಣ್ಣ ರಾಜ್ಯಗಳ ಒಟ್ಟು ಬೊಕ್ಕಸ ಎಷ್ಟಿರುತ್ತೆ ಅಷ್ಟಲ್ಲಿಯ ಬಜೆಟ್ ಇರುತ್ತೆ. ಅಂಥ ರಾಜ್ಯದ ಚುನಾವಣೆಯನ್ನು ಗೆಲ್ಲಬೇಕಾದದ್ದು ಯಾವುದೇ ಪಕ್ಷಕ್ಕಾದರೂ ಪ್ರತಿಷ್ಠೆಯ ಪ್ರಶ್ನೆ. ಕಳೆದ ಬಾರಿ ಎರಡು ಸಾವಿರದ ಹದಿನೇಳರಲ್ಲಿ ಶಿವಸೇನೆ ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಜಂಟಿಯಾಗಿದ್ದರು, ಪ್ರತ್ಯೇಕವಾಗಿ ಚುನಾವಣೆಗೆ ನಿಂತರೂ ಕೂಡ ಶಿವಸೇನೆ ಅಲ್ಲಿ ಮೇಯರ್ನನ್ನು ಆಯ್ಕೆ ಮಾಡಿಕೊಂಡಿತ್ತು. ಎಂಬತ್ನಾಲ್ಕು ಸೀಟನ್ನು ಶಿವಸೇನೆಯವರು ಗೆದ್ದಿದ್ರು, ಎಂಬತ್ತೆರಡು ಸೀಟ್ನ ಬಿ ಜೆ ಪಿ ಗೆದ್ಕೊಂಡಿತ್ತು. ಹಾಗೆ ಮಾಡಲಿಕ್ಕೊಂದು ಕಾರಣ ಇತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತೀಯ ಜನತಾ ಪಾರ್ಟಿ ಶಿವಸೇನೆ ಒಟ್ಟಿಗೆ ಚುನಾವಣೆ ಸೆಣಸಿದ್ರು ಕೂಡ ಮಹಾನಗರ ಪಾಲಿಕೆ ಸ್ಥಳೀಯ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಚುನಾವಣೆಯಲ್ಲಿ ಸೆಣಸಿದ್ರು. ಯಾಕೆಂದರೆ ಅಲ್ಲಿರುವಂಥ ಉತ್ತರ ಭಾರತೀಯರು ಯಾರಿದ್ದಾರೆ ಮತ್ತು ಯಾರು ಮರಾಠಿಗರಲ್ಲದೇ ಇದ್ದಾರೆ ಅವರೆಲ್ಲರಿಗೂ ಮರಾಠಿ ಶಿವಸೇನೆಯ ಬಗ್ಗೆ ಇನ್ನಿಲ್ಲದ ಹಾಗೆ ಅಸಹನೆ ಇತ್ತು. ಮತ್ತು ಅವರು ಇವರೆಲ್ಲರೂ ನಮ್ಮನ್ನು ಇಲ್ಲಿಂದ ಓಡಿಸ್ಬೇಕು, ವಲಸೆಯಿಂದ ಬಂದವರು ಅಂತ ನಮ್ಮ ಬಗ್ಗೆ ಅವರಿಗೆ ಅಸಹನೆ ಇದೆ ಇಲ್ಲಿಯ ಸ್ಥಳೀಯರಿಗೆ, ಆದ್ದರಿಂದ ಅವ್ರಿಗೆ ಮತ ಕೊಡಬಾರ್ದು ಶಿವಸೇನೆಗೆ ಅಂತ ಈ ಉತ್ತರ ಭಾರತೀಯರ ಮನಸ್ಥಿತಿಯಲ್ಲಿತ್ತು, ದಕ್ಷಿಣ ಭಾರತೀಯರ ಮನಸ್ಥಿತಿಯಲ್ಲಿತ್ತು. ಅದಕ್ಕೋಸ್ಕರ ಬಿ ಜೆ ಪಿ ಪ್ರತ್ಯೇಕವಾಗಿ, ಶಿವಸೇನೆ ಪ್ರತ್ಯೇಕವಾಗಿ ಚುನಾವಣೆ ಸೆಣಸ್ತವೆ ಮತ್ತು ಶಿವಸೇನೆಯ ಮೇಯರ್ ಆಗ್ತಾರೆ. ಇದು ಅಂಡರ್ಸ್ಟ್ಯಾಂಡಿಂಗ್. ಮುಂದೆ ನಡೆದ ವಿದ್ಯಮಾನಗಳು ನಿಮ್ಗೆ ಗೊತ್ತಿದ್ದಾವೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಏನಾಯಿತು ಅಂತ ಗೊತ್ತಿದೆ. ಇದ್ದಕ್ಕಿದ್ದ ಹಾಗೆ ಉದ್ಧವ್ ಠಾಕ್ರೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಘೋಷಣೆ ಮಾಡ್ತಾರೆ. ಚುನಾವಣೆ ಆಗಿ ಅರ್ಧ ಗಂಟೆಗೆ ಫಲಿತಾಂಶ ಬಂದು ಅರ್ಧ ಗಂಟೆಗೆ ತಮ್ಮ ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಸಂಜಯ್ ರಾವತ್ ಮೂಲಕ ಪತ್ರಿಕಾಗೋಷ್ಠಿ ಮಾಡ್ತಾರೆ. ನೂರ ಐದು ಸ್ಥಾನಗಳು ಬಂದಿದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ವಿಪಕ್ಷಕ್ಕೆ ಹೋಗಿ ಕೂತ್ಕೋಬೇಕಾಗತ್ತೆ. ಇದೆಲ್ಲ ನಿಮ್ಗೆ ನಡೆದಂಥ ವಿದ್ಯಮಾನಗಳು ಗೊತ್ತು. ಈಗ ಈ ಬಾರಿಯ ಚುನಾವಣೆ ಬಹಳ ವಿಶೇಷ ಏನಂದರೆ, ಯಾವ ಉದ್ಧವ್ ಠಾಕ್ರೆ ರಾಜಕಾರಣದಲ್ಲಿ ಇರಲಿಲ್ವೋ ಆ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿಯಾಗಿ ಶಿವಸೇನೆ ಚಿಹ್ನೆ ಮತ್ತು ಪಕ್ಷ ಎರಡನ್ನೂ ಕಳ್ಕೊತಾರೆ, ಹೆಸರೇ ಬದಲಿ ಆಗಿಬಿಡುತ್ತೆ. ಎರಡನೇದಾಗಿ, ಯಾವ ಈತನ ಸೋದರ ಕಳೆದ ಇಪ್ಪತ್ತು ವರ್ಷಗಳಿಂದ ಈತನಿಂದ ಹೊರಗಡೆ ಇದ್ದರು ರಾಜ್ ಠಾಕ್ರೆ, ಅವರು ಶಿವಸೇನೆಯ ಜೊತೆ ಉದ್ಧವ್ ಠಾಕ್ರೆ ಜೊತೆ ಕೈ ಜೋಡಿಸ್ತಾರೆ. ಇಬ್ಬರು ದಾಯಾದಿಗಳು ಒಂದಾಗ್ತಾರೆ. ನೋಡಿ, ಈ ಪಕ್ಷ ಶುರುವಾಗಿದ್ದು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಶುರುವಾಗತ್ತೆ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಮೊದಲ ಬಾರಿಗೆ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆಯಲ್ಲಿ ಸೆಣಸ್ಲಿಕ್ಕೆ ಶುರು ಮಾಡುತ್ತೆ. ಅದಾದಮೇಲೆ ಎಪ್ಪತ್ತೊಂದಕ್ಕೆ ವಿಧಾನಸಭಾ ಚುನಾವಣೆಗೆ ಇಳಿದು ಸಕ್ರಿಯ ರಾಜಕಾರಣಕ್ಕೆ ಇಳುತ್ತೆ, ದೊಡ್ಡದಾದ ಪಕ್ಷ ಹೊರಹೊಮ್ಮತ್ತೆ. ಹತ್ತೊಂಬತ್ತು ನೂರ ತೊಂಬತ್ತರ ಸುಮಾರಿಗೆ ಇಡೀ ಮಹಾರಾಷ್ಟ್ರದಾದ್ಯಂತ ತನ್ನ ವರ್ಚಸ್ಸನ್ನು ಬೆಳೆಸ್ಕೊಳ್ಳುತ್ತೆ. ಎಲ್ಲಿವರೆಗೂ ಇದು ಇದೇ ರೀತಿ ನಡೆದಿರುತ್ತೆ ಅಂತಂದರೆ, ಎಲ್ಲಿವರೆಗೂ ಶಿವಸೇನೆ ಭಾರತೀಯ ಜನತಾ ಪಾರ್ಟಿ ಜೊತೆ ಸಖ್ಯದಲ್ಲಿದ್ದು ಸರಿಯಾಗಿ ರಾಜಕಾರಣವನ್ನು ಮಾಡಿಕೊಂಡು ಮೈತ್ರಿಯಲ್ಲಿ ನಡೀತಾ ಇರುತ್ತೆ ಅಲ್ಲಿವರೆಗೂ ಸರಿ ಇರುತ್ತೆ. ಯಾವಾಗ ಅಧಿಕಾರವನ್ನು ಹಿಡಿಯಬೇಕು ಅನ್ನುವಂಥ ಆಸೆಗೋಸ್ಕರ ಉದ್ಧವ್ ಠಾಕ್ರೆ ಕೈ ಜೋಡಿಸ್ತಾರೋ, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಮುಖ್ಯ ರಾಜಕಾರಣಕ್ಕೆ ಇಳಿತಾರೋ, ಆ ಸಂದರ್ಭದಲ್ಲಿ ರಾಜ್ ಠಾಕ್ರೆ ಇವ್ರನ್ನ ಬಿಟ್ಟು ಹೊರಟೋಗ್ಬಿಡ್ತಾರೆ. ಹಾಗೆ ನೋಡಿದರೆ ಪ್ರಾರಂಭದ ದಿನಗಳಿಂದಲೂ ಪಕ್ಷವನ್ನು ಕಟ್ಟಿದಂಥ ವ್ಯಕ್ತಿ, ಸಂಘಟನೆಯನ್ನು ಕಟ್ಟಿದ ವ್ಯಕ್ತಿ ರಾಜ್ ಠಾಕ್ರೆ ತನ್ನ ಚಿಕ್ಕಪ್ಪನಿಗೋಸ್ಕರ. ಆದರೆ ಕಾಲಾಂತರದಲ್ಲಿ ರಾಜ್ ಠಾಕ್ರೆಯನ್ನು ಬದಿಗೊತ್ತಿ ಉದ್ಧವ್ ಠಾಕ್ರೆಗೆ ಮಹತ್ವವನ್ನು ಕೊಡಲಾಗತ್ತೆ, ಆತನನ್ನು ಪವರ್ ಸೆಂಟರ್ನಾಗಿ ಮಾಡಲಾಗತ್ತೆ. ಯಾವಾಗ ನಾವು ಅಧಿಕಾರ ಹಿಡಿಬೇಕು ಅನ್ನುವಂಥ ಸಂದರ್ಭ ಬರುತ್ತೋ, ಇದ್ದಕ್ಕಿದ್ದಾಗೆ ಒಬ್ಬ ಫೋಟೋಗ್ರಾಫರ್ ಇದ್ದಂಥ ಉದ್ಧವ್ ಠಾಕ್ರೆ ಸಕ್ರಿಯ ರಾಜಕಾರಣಕ್ಕೆ ಬರ್ತಾರೆ. ಈ ರಾಜ್ ಠಾಕ್ರೆ ಇದ್ದವರು ಇದ್ದಕ್ಕಿದ್ದಾಗೆ ನೇಪಥ್ಯಕ್ಕೆ ಸರಿತಾರೆ. ಆತ ಸಿಡಿದೆದ್ದು ಪ್ರತ್ಯೇಕವಾದ ಪಕ್ಷವನ್ನು ರಚನೆ ಮಾಡ್ತಾರೆ, ಎಮ್ ಎನ್ ಎಸ್ ಅನ್ನುವಂಥ ಒಂದು ಪಕ್ಷವನ್ನು ರಚನೆ ಮಾಡ್ತಾರೆ. ಅಲ್ಲಿ ಅವ್ರಿಗೆ ನಿರೀಕ್ಷಿತ ಯಶಸ್ಸು ಸಿಗೋದಿಲ್ಲ, ಬೇರೆ ವಿಚಾರ. ಆದರೆ ಈ ಶಿವಸೇನೆ ಅನ್ನುವಂಥ ಪಕ್ಷ ಮುಂದೆ ಭಾರತೀಯ ಜನತಾ ಪಾರ್ಟಿ ಹಿರಿಯಣ್ಣ, ಶಿವಸೇನೆ ಜೊತೆಗಿರುವಂಥ ಪಕ್ಷ ಎನ್ನುವ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಎಲ್ಲಿವರೆಗೂ ಅಡ್ವಾಣಿ, ಅಟಲ್ ಬಿಹಾರಿ ವಾಜಪೇಯಿ, ಆಮೇಲೆ ಬಾಳಾ ಠಾಕ್ರೆ ಅವ್ರ ಮಧ್ಯೆ ಮೈತ್ರಿ ಇರುತ್ತೋ, ಸ್ನೇಹ ಇರುತ್ತೋ, ಅಲ್ಲಿವರೆಗೂ ಯಾವುದೇ ಸಮಸ್ಯೆ ಇರೋದಿಲ್ಲ. ಯಾವಾಗ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಸಂಜಯ್ ರಾವತ್ ಶಕುನಿಯ ಪಾತ್ರವನ್ನು ಮಾಡ್ತಾರೋ ಅಲ್ಲಿಗೆ ಮೈತ್ರಿ ಮುರಿದು ಹೋಗ್ಬಿಡುತ್ತೆ. ಅದಾದಮೇಲೆ ಉದ್ಧವ್ ಠಾಕ್ರೆ ಇಡೀ ಜೀವನ ಪರ್ಯಂತ ವಿರೋಧಿಸಿದಂಥ ಕಾಂಗ್ರೆಸ್ಸಿನ ಜೊತೆ ಕೈ ಜೋಡಿಸ್ತಾರೆ, ಶರದ್ ಪವಾರ್ ಜೊತೆ ಕೈ ಜೋಡಿಸ್ತಾರೆ. ಒಂದು ಘಟನೆಯನ್ನು ಹೇಳ್ತೇನೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶಿವಾಜಿ ಪಾರ್ಕ್ನಲ್ಲಿ ಒಂದು ಕಾರ್ಯಕ್ರಮ. ಇವರು ಪ್ರತಿ ವರ್ಷ ಉಗಾದಿ ಹಬ್ಬದಲ್ಲಿ ಸಂಸ್ಥಾಪನಾ ದಿನಾಚರಣೆ ಅಂತ ಕಾರ್ಯಕ್ರಮ ಮಾಡ್ತಾರೆ ಶಿವಸೇನೆಯವರು. ಆ ಬಾರಿಯೂ ಆ ರೀತಿಯಾದಂಥ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ ಎರಡು ಸಾವಿರದ ಇಪ್ಪತ್ತೆರಡು. ಅದೇ ತಾನೇ ಕೋವಿಡ್ ಮುಗಿದಂಥ ಸಂದರ್ಭ. ಶಿವಾಜಿ ಪಾರ್ಕ್ನಲ್ಲಿ ಭಾಳ ದೊಡ್ಡದಾದಂಥ ರ್ಯಾಲಿ ಪ್ರತಿ ವರ್ಷ ಮಾಡ್ತದೆ ಶಿವಸೇನಾ. ಆ ಸಂದರ್ಭದಲ್ಲಿ ಬಾಯಿಗೆ ಬಂದ ಹಾಗೆ ಉದ್ಧವ್ ಠಾಕ್ರೆ ಶರದ್ ಪವಾರ್ನನ್ನು ಜರಿದಿರ್ತಾರೆ. ಹಾಗೆ ಜರಿದ ಮೇಲೆ ಆದಿತ್ಯ ಠಾಕ್ರೆಯನ್ನು ಮಾ ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ, ಶರದ್ ಪವಾರ್ ಬಗ್ಗೆ ಪ್ರಶ್ನೆ ಮಾಡಿದಾಗ, ಅಪ್ರಸ್ತುತ ವ್ಯಕ್ತಿಗಳ ಬಗ್ಗೆ ನಾವು ಮಾತಾಡೋದಿಲ್ಲ, ಆ ಪಕ್ಷದ ಬಗ್ಗೆ ನಮ್ಮದೇನು ಮಾತುಕತೆ ಇಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳಿರ್ತಾರೆ. ಹೇಳಿದ ಕೆಲವೇ ಕೆಲವು ದಿನಗಳಲ್ಲಿ ಅದೇ ಶರದ್ ಪವಾರ್ ಜೊತೆ ಕೈ ಜೋಡಿಸಬೇಕಾದಂಥ ಪರಿಸ್ಥಿತಿ ಇವರಿಗೆ ಬರುತ್ತೆ. ಒಂದು ಘಟನೆಯನ್ನು ಹೇಳ್ತೇನೆ. ಇವರು ಯಾವ ಮಟ್ಟಿಗೆ ಅಹಂಕಾರವನ್ನು ಮೆರಿತಾ ಇದ್ರು ಅಂದರೆ, ಇವರು ಶಿವಸೇನೆಯಿಂದ ಪ್ರತಿ ವರ್ಷ ಗುಡಿ ಪಾಡುವ ಸಂದರ್ಭದಲ್ಲಿ, ಅಂದರೆ ನಾವು ಉಗಾದಿ ಅಂತೀವಲ್ಲ, ಅದಕ್ಕೆ ಗುಡಿ ಪಾಡುವ ಅಂತ ಕರೀತಾರೆ. ಆ ಗುಡಿ ಪಾಡುವ ಸಂದರ್ಭದಲ್ಲಿ ಪ್ರತಿ ವರ್ಷ ಮುಂಬೈನ ಶಿವಾಜಿ ಪಾರ್ಕ್ನಲ್ಲಿ ಶಿವಸೇನೆಯ ಸಂಸ್ಥಾಪನಾ ದಿನಾಚರಣೆ ಅಂತ ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಬಾಯಿಗೆ ಬಂದ ಹಾಗೆ ಶರದ್ ಪವಾರ್ನನ್ನು ಇದೇ ಉದ್ಧವ್ ಠಾಕ್ರೆ ಮಾತಾಡಿರ್ತಾರೆ ಅವ್ರ ಬಗ್ಗೆ. ಮುಂದೆ ಪತ್ರಕರ್ತರು ಕೇಳಿದಾಗ ಆತನ ಮಗ ಆದಿತ್ಯ ಠಾಕ್ರೆ, ಅಪ್ರಸ್ತುತ ವ್ಯಕ್ತಿಗಳ ಬಗ್ಗೆ ನಾವು ಮಾತಾಡೋದಿಲ್ಲ, ಅವ್ರಿಗೆ ವಯಸ್ಸಾಗಿದೆ, ಈಗ ಅವ್ರೇನು ರಾಜಕೀಯದಲ್ಲಿ ಪ್ರಸ್ತುತರಲ್ಲ ಅನ್ನುವ ಮಾತು ಹೇಳ್ತಾರೆ. ಮುಂದೆ ಅವರದೇ ಜೊತೆ ಕೈ ಜೋಡಿಸಿ ಇವರು ರಾಜಕಾರಣ ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಈ ರಾಜ್ ಠಾಕ್ರೆ ವಿಚಾರದಲ್ಲಿಯೂ ಅದೇ ಆಗ್ತಾ ಇರೋದು. ರಾಜ್ ಠಾಕ್ರೆ ವಿಚಾರದಲ್ಲಿ ಎಂದೂ ಕೂಡ ಜೊತೆಗೆ ಸೇರಲಾರದಂಥ ಇಬ್ಬರು ದಯಾದಿಗಳು ಒಂದಾಗ್ತಾ ಇದ್ದಾರೆ ಅಂದರೆ ಮತ್ತೆ ಹತ್ತೊಂಬತ್ತು ನೂರ ಅರವತ್ತೇಳರ ರಾಜಕಾರಣ ವಾಪಸ್ಸಿಗೆ ಬರ್ತದಂತೆ. ಯಾಕೆ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಪಕ್ಷ ಉದಯ ಆಗುತ್ತೆ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಮೊದಲ ಬೃಹ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆಯಲ್ಲಿ ಸೆಣಸುವಂಥ ಶಿವಸೇನೆ ತೀರ್ಮಾನ ಮಾಡುತ್ತೆ. ಆವಾಗ ಯಾವ ಮೇಯರ್ ಗದ್ದುಗೆ ಹಿಡಿಯಲಿಕ್ಕೆ ಹೋರಾಟ ಮಾಡಿದರು, ಅದೇ ರೀತಿಯದಾದಂಥ ಮತ್ತೆ ಮೇಯರ್ ಗದ್ದುಗೆ ಹಿಡಿಯಬೇಕಾದಂಥ ಅನಿವಾರ್ಯತೆಗೆ ಬಂದು ನಿಂತಿದ್ದಾರೆ. ಇಡೀ ರಾಜ್ಯಾದ್ಯಂತ ಇರುವಂಥ ಪಕ್ಷ ಕೊನೆಗೆ ಒಂದು ಸ್ಥಳೀಯ ನಗರ ಪಾಲಿಕೆ ಚುನಾವಣೆಗೆ ತನ್ನನ್ನು ತಾನು ಮೀಸಲಾಗಿರಿಸಿಕೊಳ್ಳುವಂಥ ಪರಿಸ್ಥಿತಿಗೆ ಬಂದು ನಿಂತಿದೆ ಶಿವಸೇನೆ. ಹಾಗಾದರೆ ಇವ್ರದ್ದು ಪರ್ಸೆಂಟೇಜ್ ಆಫ್ ವೋಟ್ಸ್ ಹೇಗಿದೆ? ಈ ಬಾರಿ ಒಟ್ಟಲ್ಲಿ ಎರಡು ನೂರ ಇಪ್ಪತ್ತೇಳು ಸೀಟುಗಳಿದಾವೆ ಸರ್, ವಾರ್ಡ್ಗಳು ಒಟ್ಟು ಎರಡು ನೂರ ಇಪ್ಪತ್ತೇಳು ವಾರ್ಡ್ಗಳು ಮುಂಬೈಯಲ್ಲಿರೋದು. ಅದರಲ್ಲಿ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆದ ಚುನಾವಣೆಯಲ್ಲಿ ಈ ಉದ್ಧವ ಠಾಕ್ರೆ ಬಣ ಇದೆಯಲ್ಲ, ಅದು ಪಡೆದಂಥ ವೋಟ್ ಶೇರು ಕೇವಲ ಇಪ್ಪತ್ತ್ಮೂರು ಪರ್ಸೆಂಟ್. ಅದು ಏನು, ಕಾಂಗ್ರೆಸ್ಸು, ಶರದ್ ಪವಾರ್ ಬಣ ಎಲ್ಲರೂ ಜೊತೆಗಿದ್ದು ಮಹಾವಿಕಾಸ್ ಅಘಾಡಿ ಅಂತಿದ್ದಾಗ ಮುಸಲ್ಮಾನರು ಇವ್ರಿಗೆ ಓಟ್ ಹಾಕಿದಾಗ ಇಪ್ಪತ್ತ್ಮೂರು ಪರ್ಸೆಂಟು. ಇನ್ನು ಆ ಕಡೆ ರಾಜ್ ಠಾಕ್ರೆ ಇದ್ದರು, ಅವ್ರು ಪ್ರತ್ಯೇಕವಾಗಿದ್ದರು ಅವಾಗ. ಆ ರಾಜ್ ಠಾಕ್ರೆಗೆ ಸಿಕ್ಕದು ಕೇವಲ ಏಳು ಪರ್ಸೆಂಟ್ ಓಟು. ಇವು ಎರಡೂ ಸೇರಿದರೂ ಕೂಡ ಈಗ ನಗರ ಪಾಲಿಕೆ ಚುನಾವಣೆಯಲ್ಲಿ ಮೂವತ್ತು ಪರ್ಸೆಂಟ್ ಓಟ್ ಆಗುತ್ತೆ. ಇನ್ನು ಭಾರತೀಯ ಜನತಾ ಪಾರ್ಟಿದು, ಭಾರತೀಯ ಜನತಾ ಪಾರ್ಟಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ, ಮೊನ್ನೆ ನಡೆದಂಥ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು ಪರ್ಸೆಂಟ್ ಓಟನ್ನು ಪಡೆದಿದೆ. ಜೊತೆಗೆ ಹದಿನೇಳು ಪರ್ಸೆಂಟ್ ಓಟ್ಗಳನ್ನು ಏಕನಾಥ್ ಶಿಂದೆ ಪಡೆದಿದ್ದಾರೆ. ಏಕನಾಥ್ ಶಿಂದೆ ಅತಿ ಸ್ಟ್ರಾಂಗ್ ಹೋಲ್ಡ್ ಇರುವಂಥ ಪ್ರದೇಶ ಯಾವುದು ಅಂದರೆ ಠಾಣಾ ಡಿಸ್ಟ್ರಿಕ್ಟ್ಗಳು. ಆನಂದ್ ಡಿಗೆ ಅಂತ ಒಬ್ಬ ನಾಯಕನ ಜೊತೆ ಬಂದಂಥ, ಚೇಲಾಗಿ ಬಂದಂಥ ವ್ಯಕ್ತಿ ಈ ಏಕನಾಥ್ ಶಿಂದೆ. ಹದಿನೇಳು ಪರ್ಸೆಂಟ್ ಓಟ್ಗಳನ್ನ ಅವ್ರು ಪಡೆದಿದ್ರು. ಇಪ್ಪತ್ತೊಂಬತ್ತು ಪರ್ಸೆಂಟು ಬಿ ಜೆ ಪಿದು, ಹದಿನೇಳು ಪರ್ಸೆಂಟು ಏಕನಾಥ್ ಶಿಂದೆದು. ಇವೆರಡೂ ಸೇರಿದರೆ ನಲವತ್ತಾರು ಪರ್ಸೆಂಟ್ ಓಟ್ ಆಗುತ್ತೆ. ಅಂದರೆ ಇಪ್ಪತ್ತ್ಮೂರು ಪರ್ಸೆಂಟ್ ಉದ್ಧವ್ ಠಾಕ್ರೆ ತೊಗೊಂಡು, ಏಳು ಪರ್ಸೆಂಟ್ ರಾಜ್ ಠಾಕ್ರೆ ತೊಗೊಂಡು ಮೂವತ್ತು ಪರ್ಸೆಂಟ್ ಸಂಪೂರ್ಣವಾಗಿ ಬಂದರೂ ಕೂಡ ಇಲ್ಲಿ ನಲವತ್ತಾರು ಪರ್ಸೆಂಟ್ ವೋಟ್ ಶೇರ್ ಇರೋದ್ರಿಂದಾಗಿ ಯಾವುದೇ ಕಾರಣಕ್ಕೂ ಶಿವಸೇನೆಯವರು ಈ ಬಾರಿಯ ಮೇಯರ್ ಗದ್ದುಗೆಯನ್ನು ಹಿಡಿಯುವುದು ಸಾಧ್ಯವೇ ಇಲ್ಲದಂಥ ಸಿಚುವೇಶನ್ನಲ್ಲಿದೆ. ಇನ್ನು ವೋಟ್ ಶೇರಿಂಗ್ ಬಗ್ಗೆ ಮಾತಾಡಿದರೆ ಈ ಬಾರಿ ನೂರ ಮೂವತ್ತೇಳು ಸೀಟ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸೆಣಸಲಿದೆ. ನೂರ ಮೂವತ್ತು ಏಳು ಸೀಟು, ಹಂಡ್ರೆಡ್ ತರ್ಟಿ ಸೆವೆನ್, ತೊಂಬತ್ತು ಸೀಟುಗಳಲ್ಲಿ ಶಿವಸೇನೆಯ ಏಕನಾಥ್ ಶಿಂದೆ ಬಣ ಸೆಣಸಲಿದೆ. ನೋಡಿ ಈ ಹೋರಾಟದ ಮಜಾ ನೋಡಿ. ಎರಡುನೂರ ಇಪ್ಪತ್ತೇಳು ಸೀಟಲ್ಲಿ ಇವರು ನೂರ ಮೂವತ್ತೇಳು, ಅವ್ರು ತೊಂಬತ್ತು, ಎರಡು ಸೇರಿ ಎರಡುನೂರ ಇಪ್ಪತ್ತೇಳು ಆಯಿತು. ಹೇಗೆ ಮಾಡಿದರೂ ಭಾರತೀಯ ಜನತಾ ಪಾರ್ಟಿ ಮೇಯರ್ ಬಂದಲ್ಲಿ ಕುತ್ಕೊಳ್ಳೋದು ಶತಸಿದ್ಧ, ಅದ್ರ ಬಗ್ಗೆ ಅನುಮಾನವೇ ಬೇಡ. ನೂರ ಅರವತ್ತು ಸೀಟ್ವರೆಗೂ ಅವ್ರಿಗೆ ಬರುವ ಸಾಧ್ಯತೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈಗ ಏಕನಾಥ್ ಶಿಂದೆಯ ಹೋರಾಟ ಯಾರ ವಿರುದ್ಧ? ಏಕನಾಥ್ ಶಿಂದೆಗೆ ಹೇಗಾದರೂ ಮಾಡಿ ಶಿವಸೇನೆಯನ್ನು, ಅಂದರೆ ಮೂಲ ಶಿವಸೇನೆ ಅಂತಿದ್ದಂಥ ಉದ್ಧವ್ ಠಾಕ್ರೆ ಬಣದವ್ರನ್ನ ಸೋಲಿಸಲೇಬೇಕಾದಂಥ ಅನಿವಾರ್ಯತೆ. ಆದರೆ ಉದ್ಧವ್ ಠಾಕ್ರೆಗೆ ಭಾರತೀಯ ಜನತಾ ಪಾರ್ಟಿಯ ಜೊತೆ ಹೋರಾಟವಾ, Eknathshinde ಬಣದ ಜೊತೆ ಹೋರಾಟವಾ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಇನ್ನು ಕಾಂಗ್ರೆಸ್ಸು ಇವತ್ತಿಗೂ ಕೂಡ ಸ್ಪಷ್ಟವಾದಂಥ ನಿಲುವನ್ನು ತಳೆದಿಲ್ಲ. ಎಲ್ಲ ಕಡೆ ನಾನು ಚುನಾವಣೆಗೆ ನಿಲ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆದರೆ ನಿಲ್ಲಕ್ಕೆ ಬೇಕಾದಂಥ ಕಾರ್ಯಕರ್ತರು ಎಲ್ಲೂ ಇಲ್ಲ. ಆಮೇಲೆ ಮಹಾರಾಷ್ಟ್ರದಲ್ಲಿ ಒಂದು ಭಾಳ ಮಜಾ ಇದೆ. ಮುಂಬೈನಲ್ಲಿ ಹೆಂಗೆ ಅಂದರೆ, ಅಲ್ಲಿ ನಾಯಕರ ಉದಯ ಆಗೋದು ಹೆಂಗೆ ಅಂದರೆ, ಅಲ್ಲಿ ಒಂದು ಎರಡು ಮೂರು ಕಾರ್ಯಕ್ರಮ ಆಗ್ತವೆ. ಒಂದು ದಹಿ ಹಂಡಿ ಅಂತಾಗತ್ತೆ, ಅಂದ್ರೆ ಮೊಸರಿನ ಕುಡಿಕೆಯನ್ನು ಒಡೆಯುವಂಥ ಹಬ್ಬ ಅದು ಗೋಕುಲಾಷ್ಟಮಿ ಸಂದರ್ಭದಲ್ಲಿ ಮಾಡೋದು. ಇನ್ನೊಂದು ಮಹಾರಾಷ್ಟ್ರ ಗಣಪತಿ ಮಂಡಳ ಅಂತಿರ್ತಾವೆ, ಗಣಪತಿ ಉತ್ಸವವನ್ನು ಭಾಳ ಜೋರಾಗಿ ಆಚರಿಸ್ತಾರೆ. ಆ ಸಂದರ್ಭದಲ್ಲಿ ಸ್ಥಳೀಯ ನಾಯಕರು ತಮ್ಮ ಫ್ಲೆಕ್ಸ್ಗಳನ್ನು ಹಾಕುವ ಮೂಲಕ ತಮ್ಮ ನಾಯಕತ್ವವನ್ನು ಪ್ರದರ್ಶಿಸ್ಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಅವ್ರು ಯಾವ ಪಕ್ಷ ಅಂತ ಇರೋದಿಲ್ಲ ಅವರಿಗೆ. ಅವರು ಆ ಏರಿಯಾದ ಹುಡುಗರನ್ನು ಸೇರಿಸ್ಕೋತಾರೆ, ದುಡ್ಡನ್ನು ಖರ್ಚು ಮಾಡ್ತಾರೆ, ಆ ಬಣವನ್ನು ಇಟ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ, ತಾನು ನಾಯಕ ಅಂತ ಬಿಂಬಿಸುವ ಕೆಲಸ ಮಾಡ್ತಾರೆ. ಚುನಾವಣೆ ಹತ್ರ ಬಂದ ತಕ್ಷಣ ಯಾವುದಾದ್ರೂ ಪಕ್ಷದಿಂದ ಒಂದಷ್ಟು ದುಡ್ಡು ಕೊಟ್ಟು ಟಿಕೆಟ್ ಅಂತ ತಗೋತಾರೆ. ಇಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಕಾಂಗ್ರೆಸ್ಸು ಇಂಥವ್ರು ಐದು ಲಕ್ಷ ಹತ್ತು ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡು ಅವರಿಗೆ ಟಿಕೆಟ್ಗಳನ್ನು ಹಂಚಿಬಿಡ್ತಾರೆ. ಭಾರತೀಯ ಜನತಾ ಪಾರ್ಟಿಗೆ ಶಿವಸೇನೆಗೆ ಹಾಗಾಗಲ್ಲ. ಶಿವಸೈನಿಕರು ಅಂತ ಅವ್ರದ್ದೇ ಆದಂಥ ಬಣ ಇರುತ್ತೆ, ಅವರು ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ. ಕಾಂಗ್ರೆಸ್ಸಿಗೆ ಹಾಗಲ್ಲ. ಅಲ್ಲಿ ಪ್ರಕಾಶ್ ಅಂಬೇಡ್ಕರ್ ಅವರ ಬಣ ಒಂದಿದೆ, ಅದು ಕೂಡ ಒಂದು ಐವತ್ತರವತ್ತು ಸೀಟುಗಳನ್ನ ಕಾಂಗ್ರೆಸ್ ಜೊತೆ ಸೇರಿಸಿ ನಿಲ್ಲುವಂಥ ಈ ಸಲ ತೀರ್ಮಾನವನ್ನು ಮಾಡಿದೆ. ಹೀಗಾಗಿ ಒಂದು ಕಡೆ ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆಯ ಬಣ, ಮತ್ತೊಂದು ಕಡೆ ಬಿ ಜೆ ಪಿ ಮತ್ತು Eknathshinde ಬಣ, ಇವೆರಡು ಮುಖ್ಯವಾಗಿ ಹೋರಾಟದಲ್ಲಿರ್ತವೆ. ಜೊತೆಗೆ ಅಲ್ಲಿ ಅಸಾದುದ್ದೀನ್ ಓವೈಸಿ ಮುಸಲ್ಮಾನರ ಪ್ರದೇಶದಲ್ಲಿ ಚುನಾವಣೆ ನಿಲ್ಲಿಸ್ತಾರೆ. ಸಮಾಜವಾದಿ ಪಾರ್ಟಿಯಿಂದ ಅಬು ಆಜ್ಮಿ ಒಂದೆರಡು ಕ್ಯಾಂಡಿಡೇಟ್ ಹಾಕಿರ್ತಾರೆ, ಪ್ರಕಾಶ್ ಅಂಬೇಡ್ಕರ್ ಒಂದಷ್ಟು ಸೀಟ್ಗಳನ್ನ ಹಾಕಿರ್ತಾರೆ. ಜೊತೆಗೆ ಈ ಅಜಿತ್ ಪವಾರ್ ಇದಾರಲ್ಲ, ಅವ್ರಿಗೆ ಯಾವುದೇ ಸೀಟ್ಗಳನ್ನ ಬಿಟ್ಕೊಡುವ ಪ್ರಮೇಯ ಬರೋದಿಲ್ಲ. ಯಾಕಂದ್ರೆ ಅವರ ಕೌನ್ಸಿಲರ್ಗಳು ಯಾರೂ ಅಲ್ಲಿ ಇಲ್ಲ. ಒಬ್ಬ ನವಾಬ್ ಮಲಿಕ್ ಅಂತಿದ್ದಾರೆ, ಅವರು ಎಮ್ ಎಲ್ ಎ ಆಗಿದ್ದಂಥ ವ್ಯಕ್ತಿ, ಅವರ ಕಡೆಯಿಂದ ಒಂದು ಎರಡು ಮೂರು ಕ್ಯಾಂಡಿಡೇಟ್ ಇರ್ತಾರೆ. ಭಾರತೀಯ ಜನತಾ ಪಾರ್ಟಿ ಅವರ ಸಖ್ಯವನ್ನು ಮಾಡೋದಿಲ್ಲ ಮತ್ತು ಅವ್ರಿಗೆ ಸೀಟ್ ಹಂಚುವ ಪ್ರಮೇಯವೂ ಬರೋದಿಲ್ಲ, ಅವರನ್ನ ಮೈತ್ರಿಯಲ್ಲಿ ಸೇರಿಸಿಕೊಳ್ಳಲಾಗಿಲ್ಲ. ಅದು ಬಿಟ್ಟರೆ ನೇರವಾದ ಹಣಾಹಣಿ ಹೀಗಿದ್ದು, ಈ ಬಾರಿ ಮೂವತ್ತು ನಲವತ್ತು ಸೀಟುಗಳನ್ನು ಪಡೆದರೆ ಉದ್ಧವ್ ಠಾಕ್ರೆ ಭಾಳ ದೊಡ್ಡ ವಿಷಯ ಈ ಬಾರಿಯ ಚುನಾವಣೆಯಲ್ಲಿ, ಮುಂಬೈ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆಯಲ್ಲಿ ಹದಿನೈದನೇ ತಾರೀಕು ಚುನಾವಣೆ ಆಗುತ್ತೆ, ಹದಿನಾರಕ್ಕೆ ಫಲಿತಾಂಶ ಬರುತ್ತೆ. ಉದ್ಧವ್ ಠಾಕ್ರೆಯ ರಾಜಕೀಯ ಭವಿಷ್ಯದ ತೀರ್ಮಾನದ ದಿವಸ ಅವತ್ತು. ಅವತ್ತು ಸಂಜೆ ಮತ್ತೆ ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.